ಅಂಕಲ್, ನಂಗೆ ತುಂಬಾ ಹೊಟ್ಟೆ ಹಸಿತೈತೆ. ಯಾವ್ದಾದ್ರು ಒಂದ್ ಚೆನ್ನಾಗಿರೋ ಹೋಟ್ಲಲ್ಲಿ ತಿಂಡಿ ಕೊಡ್ಸಿ ಅಂಕಲ್.
ಹೋಟೆಲ್ ಚೆನ್ನಾಗಿರ್ಬೇಕಾ ಅಥವಾ ತಿಂಡಿ ಚೆನ್ನಾಗಿರ್ಬೇಕಾ?
ಏ, ಹೋಟ್ಲಿಗೆ ಹೆಂಗಿದ್ರೇನು ಅಂಕಲ್, ತಿಂಡಿ ಚೆನ್ನಾಗಿದ್ರೆ ಸಾಕು.
ಹೌದಾ? ಹಾಗಾದ್ರೆ ಬನ್ನಿ, ನಾನೊಂದು ವಿಶೇಷವಾದ ಹೋಟೆಲ್ನ ಪರಿಚಯ ಮಾಡಿಸ್ತೀನಿ. ಸುಮಾರು 3 ತಲೆಮಾರಿಂದ ಆ ಹೋಟ್ಲಲ್ಲಿ ಸಾಂಪ್ರದಾಯಿಕವಾಗಿ ತಿಂಡಿ ಮಾಡ್ತಾ ಇದ್ದಾರೆ. ಅದು ನಾಟಿ ಸ್ಟೈಲು ಇಡ್ಲಿ, ಚಿತ್ರಾನ್ನ, ಬೋಂಡ ಸೂಪರ್ ಆಗಿರುತ್ತೆ. ಇವತ್ತು ತಿನ್ನೋಣ. ತುಂಬಾ ಜನ ಕುಣಿಗಲ್ಲವರೇ ಈ ತಿಂಡಿ ಹೋಟ್ಲಿಗೆ ಹೋಗಿ ತಿಂಡಿ ತಿಂದಿಲ್ಲ. ಯಾಕೆ ಅಂತ ಅಂದ್ರೆ ಅದನ್ನ ಅಜ್ಜಿ ಹೋಟ್ಲ್ ಅಂತ ಕರೀತಾರೆ. ಆ ಒಂದು ಗುಡಿಸ್ಲಿನಲ್ಲಿ ಮಾಡ್ತಾ ಇದ್ದಂತ ಹೋಟೆಲ್ ತಿಂಡಿ ಇವತ್ತು ಒಂದು ಶೀಟ್ ಮನೆಗೆ ಇಂಪ್ರೂವ್ಮೆಂಟ್ ಆಗಿದೆ. ಆದ್ರೆ ಇಲ್ಲಿ ಒಂದು ಬೋರ್ಡ್ ಕೂಡ ಹಾಕಿಲ್ಲ. ಲೊಕೇಶನ್ ಬಂದು ನಾವು ಕುಣಿಗಲ್ನಿಂದ ಹುಲಿಯೂರ್ದುರ್ಗಕ್ಕೆ ಹೋಗ್ಬೇಕಾದ್ರೆ ನಮ್ಗೆ ಗವಿಮಠ ಅಂತ ಸಿಗುತ್ತಲ್ಲ, ಆ ಜಾಗದಲ್ಲಿ ತಿಂಡಿ ಹೇಗಿರುತ್ತೆ ಅಂತ ನಾವಿವತ್ತು ಟೇಸ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ನಾವು ಹುಲಿಯೂರು ದುರ್ಗದ ಕಡೆಯಿಂದ ಬಂದಾಗ ನಮಗೆ ನಾನು ತೋರಿಸ್ತಾ ಇದ್ದೀನಲ್ಲ ಅದೇ ಲೊಕೇಶನ್ನು. ನಾವು ಬೆಂಗಳೂರು ಕಡೆಯಿಂದ ಬಂದಾಗ ಕೂಡ ಇದೇ ಲೊಕೇಶನ್ನು. ಇಲ್ಲಿ ನಮಗೊಂದು ಹಳಸನ ಮರ, ನೀರಿನ ಟ್ಯಾಂಕ್ ಇರುತ್ತೆ. ಇದೇ ಆ ಹೋಟ್ಲು ಇರುವಂಥದ್ದು. ಆದರೆ ಇಲ್ಲಿ ಯಾವುದೇ ಬೋರ್ಡ್ಗಳು ಕೂಡ ಹಾಕಿರಲ್ಲ. ಸುಮಾರು 3 ತಲೆಮಾರುಗಳಿಂದ ಇಲ್ಲಿ ಹೋಟೆಲ್ ಮಾಡ್ತಾ ಇದ್ದಾರೆ. ಈ ಚಿಕ್ಕ ಗುಡಿಸಲು ಇದ್ದಂಥ ಜಾಗ ಈಗ ಅದಕ್ಕೆ ಒಂದು ಶೀಟ್ ಹಾಕೊಂಡು ಮಾಡ್ತಾ ಇದ್ದಾರೆ. ತುಂಬ ಫೇಮಸ್ಸು ಈ ಅಜ್ಜಿ ಹೋಟ್ಲು. ಸ್ನೇಹಿತರೆ, ಇವರೇ ರೇಣುಕಣ್ಣ ಅಂತ ಹೇಳಿ ಯಾರು ಕೂಡ ಭಟ್ರುಗಳನ್ನ ಇಟ್ಕೊಳ್ಳಲ್ಲ, ಅವರೇ ಸರ್ವರು, ಕುಕ್ಕರು ಎಲ್ಲ. ವಿಶೇಷವಾಗಿ ತುಂಬ ಜನ ಇಲ್ಲಿ ಬರ್ತಾರೆ ನೋಡಿ. ಇಡ್ಲಿ, ಹುಳ್ಳಿಕಾಳು ಚಟ್ನಿ, ವಡೆ, ಬೋಂಡ. ನೋಡಿ, ಒಂದನೇ ರೌಂಡು ಇಡ್ಲಿ ಬ್ಯಾಟಿಂಗ್ ಮುಗಿಸಿ ಎರಡನೇ ರೌಂಡಿಗೆ ಬಂದಿದ್ದೀವಿ. ಪುಳಿಯೋಗರೆ, ಚಿತ್ರಾನ್ನ ಯಾವಾಗಲೂ ಹಿಂಗೆ ತುಂಬ ಫ್ರೆಶ್ ಆಗಿ ನೋಡಿ ಹೇಗೆ ಬರ್ತಾ ಇದೆ, ಬಿಸಿ ಬಿಸಿ. ಇದನ್ನು ಟೇಸ್ಟ್ ಮಾಡೋಣ. ಇಡ್ಲಿ ಮಾತ್ರ ಫುಲ್ಲು ಸೂಪರ್ ಆಗಿತ್ತು. ಜೊತೆಗೀಗ ಚಿತ್ರಾನ್ನ, ಪುಳಿಯೋಗರೆ, ಅದೇ ರೀತಿ ಪಲಾವ್ ಮೂರು ಒಂದೇ ತಟ್ಟೆಯಲ್ಲಿದೆ. ಇನ್ನೊಂದು ಬ್ಯಾಟಿಂಗು ಶುರುವಾಗ್ತಾ ಇದೆ. ಆಮೇಲೆ ಹೇಳ್ತೀನಿ ಕಾಮೆಂಟ್ಸ್ ಹೇಗಿದೆ ಅಂತ. ಒಳ್ಳೆ ಬ್ಯಾಟಿಂಗ್ ಗುರು. ಇಡ್ಲಿ ಅಂತೂ ಸೂಪರ್ ಆಗಿತ್ತು. ಜೊತೆಗೆ ವಡೆ ಮತ್ತೆ ಬೋಂಡ ಒಳ್ಳೆ ಕಾಂಬಿನೇಷನ್ನು.
ಪಲಾವು, ಚಿತ್ರಾನ್ನ, ಪುಳಿಯೋಗರೆ, ಸಾಕಾಯ್ತಪ್ಪ. ಎರಡು ಹೋಟ್ಲು ನಡೆಸ್ತಾ ಇದ್ದಾರೆ, ಎರಡು ಅಕ್ಕಪಕ್ಕನೇ ಇದೆ. ನಿಮಗೆ ಗುರುತು ಇಲ್ಲ, ನೀರಿನ ಟ್ಯಾಂಕ್ ಇದೆ. ರೇವಣ್ ಸಿದ್ದೇಶ್ವರ ಹೋಟೆಲ್ ಅಂತ ಹೇಳಿ. ಇವರು ಎಂಥ ಆಧುನಿಕತೆ ಬಂದರೂ ತಮ್ಮ ನಾಟಿ ಸ್ಟೈಲ್ ಇನ್ನೂ ಬಿಟ್ಕೊಟ್ಟಿಲ್ಲ. ಎಲ್ಲ ಒಲೆನಲ್ಲೇ, ಅನ್ನನೂ ಕೂಡ ಒಲೆನಲ್ಲೇ ಮಾಡ್ತಾರೆ. ಇಡ್ಲಿ, ಅನ್ನ ಎಲ್ಲನೂ ಕೂಡ ಒಲೆನಲ್ಲೇ ಮಾಡೋದ್ರಿಂದ ಒಳ್ಳೆ ಸ್ವಾದಿಷ್ಟ, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಕುಣಿಗಲ್ ಪಟ್ಟಣದ ಬಹುತೇಕ ಮಂದಿ ಇಲ್ಲಿಗೆ ಇಡ್ಲಿ ತಿನ್ನೋಕ್ಕೆ ಅಂತಲೇ ಬರ್ತಾರೆ. ಸ್ನೇಹಿತರೆ, ಇಲ್ಲಿ ಹಲವಾರು ಗ್ರಾಹಕರು ಹೋಟೆಲ್ನಲ್ಲಿ ತಿಂಡಿ ತಿಂತಾ ಇದ್ದಾರೆ. ಆ ತಿಂಡಿಯ ರುಚಿ ಸ್ವಾದಿಷ್ಟ ಹೇಗಿರುತ್ತೆ ಅಂತ ಕೇಳ್ತಾ ಹೋಗೋಣ.
ಬರ್ತೀವಿ ಸರ್, ಆಗಾಗ್ಗೆ ಬರ್ತಾ.
ಹೇಗಿರುತ್ತೆ ತಿಂಡಿ? ಯಾವ ಥರ ನಿಮ್ಮ ಅಭಿಪ್ರಾಯ?
ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟಾಗಿ ಚೆನ್ನಾಗಿರುತ್ತೆ. ಹ್ಞೂ.
ಸರ್ ಹೇಳಿ, ಹೇಗಿರುತ್ತೆ ತಿಂಡಿ? ಯಾವ
ಚೆನ್ನಾಗಿರುತ್ತೆ ಬಿಡಿ ಸರ್, ಚೆನ್ನಾಗಿರುತ್ತೆ. ಇವತ್ತೇ ಬಂದಿರೋದು ನಾವು. ಇವ್ನು ಎಲ್ಲ ಹೋಗಿದ್ದೋ, ಇವ್ನು ಕರೆದ್ರು, ಅದಕ್ಕೆ ಬಂದು ಜೊತೆ ತಿಂತಾ ಇದೀವಿ.
ಹೇಗಿದೆ ಇಡ್ಲಿ? ಹೇಗಿದೆ
ಇಡ್ಲಿ ಚೆನ್ನಾಗಿದೆ,
ಚಟ್ನಿ ಕಾಂಬಿನೇಷನ್?
ಚೆನ್ನಾಗಿದೆ ಕೆಂಪು ಚಟ್ನಿ.
ಚಟ್ನಿ.
ಹಾಂ.
ಸ್ನೇಹಿತರೆ, ಇದೆ ನೋಡಿ ನಾಟಿ ಸ್ಟೈಲು ಇಡ್ಲಿ ಗುಟ್ಟು. ಅವರು ಸೌದೆ ಒಲೆನಲ್ಲೇ ಅಡುಗೆ ಮಾಡುವಂಥದ್ದು, ಇಡ್ಲಿ ಮಾಡುವಂಥದ್ದು. ಹಾಗಾಗಿ ಆ ರುಚಿ ತುಂಬ ಹಾಗೇ ಇದೆ. ಅಮ್ಮ ನಮಸ್ಕಾರ. ನಮಸ್ಕಾರ. ಎಷ್ಟು ವರ್ಷದಿಂದ ಇಡ್ಲಿ ಮಾಡ್ತಾ ಇದ್ದೀರಾ?
ಅಯ್ಯೋ, ನಾವು ಅಲ್ಲಿ 50 ವರ್ಷದಿಂದ ಮಾಡ್ತಾಯಿದ್ವಿ.
ಅದಕ್ಕಿಂತ ಮೊದಲು
ಮೊದಲು ನನ್ನ ಮದುವೆನೇ ಆಗಿರಲಿಲ್ಲ. ಹಾಂ, ಆ ತಾತನ ಕಾಲದಿಂದ.
ಅವರು ಮಾಡ್ತಾ ಇದ್ರು.
ಹ್ಞೂ, ನಮ್ಮ ತಾತ.
ಅವರಿಂದ ನಿಮ್ಗೆ ಗೊತ್ತಿರೋ ತರ ಈ ಕುಟುಂಬದಲ್ಲಿ ನೀವು ಸೊಸೆ ತಾನೇ ಈ ಮನೆಗೆ, ಈ ಕಡೆ ನೋಡಿ, ಸೊಸೆ ತಾನೇ ಈ ಮನೆಗೆ.
ಹಾಂ ಹಾಂ ಹಾಂ.
ಎಷ್ಟು ವರ್ಷದಿಂದ ಇಲ್ಲಿ ಇಡ್ಲಿ ಮಾಡ್ತಾ ಇದ್ದಾರೆ ಈ ಮನೆಯಲ್ಲಿ, ಈ ಹೋಟ್ಲಲ್ಲಿ?
ನಾವು ಅಲ್ಲಿ 50 ವರ್ಷದಿಂದ.
50 ವರ್ಷದಿಂದ. ಅದರಿಂದನೂ ಮಾಡ್ತಾ ಇದ್ರಾ?
ಹ್ಞೂ, ಅದರಿಂದ ನಮ್ಮ ಅಜ್ಜಿ ತಾತ ಮಾಡ್ತಾಯಿದ್ರು.
ನೀವು ಇನ್ನೂ ಏನಕ್ಕೆ ಒಲೆನಲ್ಲೇ ಮಾಡೋದು?
ಎಲ್ಲ ರುಚಿಗೆ ಈಗಿನ ಕಾಲದಲ್ಲಿ ಯಾರು ಒಲೇಲಿ ಮಾಡ್ತಾರೆ? ನಾವು ಅಂದರೆ ಮಾಡ್ತೀವಿ ಅಂದರು. ಹಾಂ, ಆರೋಗ್ಯಕ್ಕೆ ಒಳ್ಳೇದು ಅಂತಲೇ ಮಾಡ್ತಾಯಿರೋದು ನಾವು. ನಮ್ಮ ಥರ ಯಾರು ಮಾಡ್ತಾರೆ?
ಸ್ನೇಹಿತರೆ, ಅಜ್ಜಿಯ ಮಗನ ಇವರು ಕೂಡ ಒಂದು ಹೋಟೆಲ್, ಎರಡು ಜೋಡಿ ಹೋಟೆಲ್ಗಳು. ಇವ್ರು ಏನು ಹೇಳ್ತಾರೆ ಕೇಳೋಣ. ಸರ್, ನಿಮ್ಮ ಹೋಟೆಲ್ ಬಗ್ಗೆ ಏನು ಹೇಳ್ತೀರಾ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು ಒಂದು ಸುಮಾರು 50 ವರ್ಷದಿಂದ ಮಾಡ್ತಾಯಿದ್ದೀವಿ. ನಮ್ಮದು ಸರ್ಕಾರಲ್ಲಿದ್ದು ಈಗ ಮನೆ ಹತ್ರನೇ ಮಾಡ್ಕೊಂಡಿದ್ದೀವಿ. ನಮ್ಮದು ಭಾಳ ಚೆನ್ನಾಗಿರುತ್ತೆ. ಎಲ್ಲ ಬೆಂಗಳೂರು, ಕೋಲಾರದಿಂದ ಇತ್ಲಾಗ ಊಟ ತಿಂಡಿಗೆಲ್ಲ ಬಂದು ಇಲ್ಲೇ ಬರ್ತಾರೆ.
ಏನೇನು ಸಿಗುತ್ತೆ ನಿಮ್ಮಲ್ಲಿ ಬೆಳಿಗ್ಗೆ?
ಇಡ್ಲಿ, ಚಿತ್ರಾನ್ನ, ಪಲಾವು, ಪೂರಿ, ಪುಳಿಯೋಗರೆ, ವಡೆ, ಬೋಂಡ ಸಿಗುತ್ತೆ. ಮಧ್ಯಾಹ್ನ ಮುದ್ದೆ ಊಟ, ಚಪಾತಿ ಊಟ ಸಿಗುತ್ತೆ. ಚಪಾತಿ ನಾವೇ ಮನೇಲಿ ತಯಾರು ಮಾಡೋದು. ಪೂರಿ ಚಪಾತಿ ಎರಡೂ ಅಷ್ಟೇ, ನಾವೇ ಮಿದ್ದಿ ನಾವೇ ಮಾಡೋದು. ರೆಡಿಮೇಡು ಯಾವುದೇ not allowed. ನಾವು ಓನ್ಲಿ ಕೆಮಿಕಲ್ ಏನು ಹಾಕಲ್ಲ, ಮಾಮೂಲಿ ನಾಟಿ ಸ್ಟೈಲು.
ಇವತ್ತು ಒಲೆನಲ್ಲೇ ಎಂತ ಬಳಸ್ತಾ ಇದ್ದೀರಾ ನೀವು?
ಒಲೆಯಲ್ಲಿ ಚೆನ್ನಾಗಿರುತ್ತೆ ಅಂತಾರೆ, ಅದಕ್ಕೆ ಮಾಡ್ತೀವಿ ನಾವು. ಮೊದಲಿಂದನೂ ಒಲೆಯನ್ನು ಬಿಟ್ಟೇ ಇಲ್ಲ. ಮೊದಲಿಂದನೂ ಒಲೆಯಿಂದನೇ ಮಾಡ್ತಿರೋದು, ಅದರಿಂದ ಒಲೆಯಲ್ಲೇ ಮಾಡ್ತಾ ಇರೋದು ನಾವು.
ಕೆಲವರು ಒಲೆ ಊಟ ಅನ್ನೋದು ಫೇಮಸ್ ಮಾಡ್ಕೊಳ್ತಾರೆ.
ಬೆಂಗಳೂರಿಂದ ಒಲೆಯಲ್ಲಿ ಊಟ ಮಾಡ್ತಾರೆ ಅಂತಲೇ ಹುಡುಕೊಂಬರ್ತಾರೆ ಇಲ್ಲಿಗೆ.
ಸ್ನೇಹಿತರೆ ಕೇಳಿದ್ರಲ್ಲ, ಒಲೆನಲ್ಲಿ ಮಾಡ್ತಾ ಇರೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ಅಜ್ಜಿ ಈ ಮನೆಗೆ ಬಂದಾಗ ಶುರು ಮಾಡಿದ್ದು, ಅಂದರೆ ಮೊದಲು ಕೂಡ ಮಾಡ್ತಾ ಇದ್ರು, ಅಂದಿನಿಂದ ಇಂದಿನವರೆಗೂ ಮಾಡ್ಕೊಂಬಂದಿದ್ದಾರೆ.
ನಾವು ಬಂದಾಗಿಂದಲೂ ಒಲೆಯಲ್ಲೇ ಮಾಡ್ತಾಯಿರೋದು, ಈಗಲೂ ಒಲೆಯಲ್ಲೇ ಮಾಡ್ತಾಯಿರೋದು.
ಎಂತ ಹಾಲು ಒಲೆ?
ಆರೋಗ್ಯ ನಾವು ನೋಡಿ ಹೆಂಗಿದ್ದೀವಿ, ಆರೋಗ್ಯ ಆಗಿರೋದು. ಹುಡಿಕೊಂಬರೋದು.
BP sugar ಏನೈತೆ?
ಏನಿಲ್ಲ.
ಒಲೆಯಲ್ಲಿ ತಿನ್ನೋದಕ್ಕೆ BP sugar ಇಲ್ಲ.
BP sugar ಏನೋ ನೋವು ಬಾವು ಏನಿಲ್ಲ ಇನ್ನು ಇಲ್ಲಿವರೆಗಾಗಿ.
ಕುಕ್ಕರಲ್ಲಿ ತಿಂದ್ರೆ ಗ್ಯಾಸ್ ಬರ್ತದೆ.
ಕುಕ್ಕರಲ್ಲಿ ಹಾಂ, ನಮ್ಮ ಹುಡುಗರು ಎಲ್ಲ ಆರೋಗ್ಯವಾಗಿ ಅವ್ರಿ, ಯಾರಿಗೇನು ಶುಗರು ಯಾವುದು ಇಲ್ಲ.
ಏನು ಸರ್?
ಇಡ್ಲಿ ಅಷ್ಟು ಸ್ಮೂತ್ ಆಗಿರುತ್ತಲ್ಲ ನಿಮ್ಮಲ್ಲಿ, ಆ ಸೀಕ್ರೆಟ್ ಏನು?
ಉದ್ದಿನಬೇಳೆ ಚೆನ್ನಾಗಿರೋದು ಹಾಕಬೇಕು. ಅಕ್ಕಿ ಇಡ್ಲಿ ಅಕ್ಕಿ ಬರ್ತದೆ, ಅದು ಹಾಕ್ಬೇಕು. ಉದ್ದಿನಬೇಳೆ ರಾರ ಇದು ಡಬಲ್ ಆರ್ಸ್ ಉದ್ದಿನಬೇಳೆ ಹಾಕ್ಬೇಕು, ಚೆನ್ನಾಗಿರುತ್ತೆ.
ನೀವೇನಕ್ಕೆ ಇಷ್ಟು ವರ್ಷ ಆದರೂ ಇನ್ನೂ ಒಲೆನಲ್ಲೇ ಅಡುಗೆ ಮಾಡೋದು?
ಒಲೆ ಇದು ಟೇಸ್ಟ್ ಚೆನ್ನಾಗಿರ್ತದೆ, ಮಾಡ್ತೀವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಆಗಲೇ 30-40 ವರ್ಷದಿಂದ ಮಾಡ್ತೇವೆ.
ಅಮ್ಮನ ಕಾಲದಿಂದ. ಅಜ್ಜಿ ನಿಮ್ಗೆ ಗೊತ್ತಾ, ಅವ್ರು ಮಾಡ್ತಾ ಇದ್ರಾ?
ಹಾಂ
ಅಜ್ಜಿ ತಾತ ಎಲ್ಲ
ಹಾಂ, ಮೊದಲು ಅಜ್ಜಿ ತಾತ ಮಾಡ್ತಿದ್ರು ಮೊದಲು.
ಎಷ್ಟನೇ ತಲೆಮಾರು ನಿಮ್ಮದು?
ಎರಡನೇ ತಲೆಮಾರು.
ಎರಡನೇ ತಲೆಮಾರು. ಅವರಿಂದಲವ್ರು ಮಾಡ್ತಿದ್ರೆ ಹೋಟ್ಲು?
ಇಲ್ಲ ಸರ್.
ಓಕೆ. ಏನು ಅನ್ಸುತ್ತೆ ಈಗ ಎಲ್ಲ ಬಂದು ತಿಂದು ಏನು ಹೇಳ್ತಾರೆ ನಿಮಗೆ?
ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಟೌನಿಂದ ಬರ್ತಾರೆ, ಕುಣಿಗಲಿಂದ ಬರುತ್ತಾರೆ, ಹೊರಗಡೆಯಿಂದನೂ ಬರ್ತಾರೆ ಜನ ಎಲ್ಲ.
ಎಲ್ಲಿ ಇಲ್ಲಿ ಏನೇನು ಸಿಗುತ್ತೆ?
ಇಡ್ಲಿ, ಚಿತ್ರಾನ್ನ, ಪಲಾವು, ಪುಳಿಯೋಗರೆ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ?
7 ಗಂಟೆಯಿಂದ 12 ಗಂಟೆ ತನಕ.
ಸ್ನೇಹಿತರೆ ಕೇಳಿದ್ರಲ್ಲ, ಸುಮಾರು 3 ತಲೆಮಾರುಗಳಿಂದ ಈ ಹೋಟೆಲ್ ನಡೀತಾ ಇದೆ. ಹೋಟೆಲ್ ಉದ್ಯಮದಲ್ಲಿ ರುಚಿ ಶುಚಿ ಎರಡನ್ನೂ ಕೂಡ ಕಾಯ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ಇವರು ಮನೆಯಲ್ಲಿ ಮಾಡೋ ರೀತಿ ಇಡ್ಲಿ ಮಾಡ್ತಾರೆ, ಜೊತೆಗೆ ಚಿತ್ರಾನ್ನ, ಪೂರಿ, ಪುಳಿಯೋಗರೆ ಎಲ್ಲವನ್ನೂ ಕೂಡ ಶುದ್ಧವಾಗಿ ಮತ್ತು ಸ್ವಚ್ಛವಾಗಿ ನೀಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಬೆಂಗಳೂರು, ಕುಣಿಗಲ್ಲು, ಮಂಡ್ಯ, ರಾಮನಗರ, ಹುಲಿಯೂರುದುರ್ಗ ಭಾಗದಿಂದ ತುಂಬ ಜನ ಬಂದು ಇಲ್ಲಿ ತಿಂಡಿ ತಿಂತಾರೆ. ತುಂಬ ಜನಕ್ಕೆ ಹಳಬರಿಗೆ ಮಾತ್ರ ಗೊತ್ತು, ಹೊಸಬರಿಗೆ ಜಾಸ್ತಿ ಗೊತ್ತಿರಲ್ಲ. ಇಂಥ ವಿಶೇಷವಾದ ಹೋಟೆಲ್ನ ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ನೀವು ಕೂಡ ಏನಾರ ಹುಲಿಯೂರುದುರ್ಗದಿಂದ ಕುಣಿಗಲ್ ಕಡೆಗೆ, ಕುಣಿಗಲ್ ಕಡೆಯಿಂದ ಹುಲಿಯೂರುದುರ್ಗಕ್ಕೆ ಹೋಗ್ತಾ ಇದ್ರೆ ದಯವಿಟ್ಟು ಈ ಹೋಟೆಲ್ನ ಒಮ್ಮೆ ಭೇಟಿ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಅದೇ ಥರ ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.